ನೀವು ಬೆಂಗಳೂರು ಹೋದ್ರೆ ಬೆಂಗಳೂರು ರೇಟ್ ಏನು ವಿಚಾರಿಸ್ತೀರಾ, ಅದೇ ಬೆಂಗಳೂರು ರೇಟ್ ಇಲ್ಲೇ ಕೊಡ್ತೀನಿ ನಿಮ್ಗೆ. ಏನು ಬೇಕಂದ್ರೆ ಹೇಳಿ. ಅದಕ್ಕೆ ನಾ ಒಂದು ಸಾವಿರಕ್ಕೆ ಬಿಲ್ ಆಗಿರೋದು ನೂರು ರೂಪಾಯಿ ಕಮ್ಮಿ ಕೊಡಿ, ಇಲ್ಲೇನೆ ಐಟಮ್ ತೊಗೊಂಡೋಗ್ರಿ. ತೌಸಂಡ್ ಕಲರ್ ಯಾವುದು ಕಲರ್ ರೀ ಅದು ಆಗಲ್ಲ ಅಂತ ಇಲ್ಲ, ಎಲ್ಲ ಕಲರ್ ಮಾಡ್ಕೊಂಡು ಕೊಡ್ತೀವಿ.
ಇವ್ರ ಅಡ್ರೆಸ್ ಬಂದು ರಾಮನಗರ ಬಸ್ ಸ್ಟ್ಯಾಂಡಿಂದ ಒಂದು ಕಿಲೋಮೀಟರ್ ದೂರದಲ್ಲಿ ಜಾಲಮಂಗಲ ರೋಡ್ನಲ್ಲಿ ಬಂದರೆ ಇಲ್ಲೇ ಎಸ್ ಆರ್ ಎಸ್ ಟ್ರೇಡರ್ಸ್ ಅಂತ ಇದೆ, ನೋಡ್ಬೋದು ನೀವು. ಪಕ್ಕದಲ್ಲಿ ಗೃಹ ರಕ್ಷಾದಳ ರಾಮನಗರ ಜಿಲ್ಲೆ ಅಂತ ಇದೆ, ಅದ್ರ ಪಕ್ಕದಲ್ಲೇ ಇದೆ. ಏಷ್ಯಾನಲ್ಲಿ ಎಲ್ಲ ಥರ ಸಿಗುತ್ತೆ ಸರ್ ನಿಮ್ಮ ಹತ್ರ?
ಹೌದು ಸರ್, ಅದು ಮೂರು ವರ್ಷ ವಾರಂಟಿ ಇರೋದು ನಿಮಗೆ ನಮ್ಮ ಫಸ್ಟ್ನಿಂದ ಮೂರು ವರ್ಷ ವಾರಂಟಿಯಿಂದ ಏಸ್ ಐತೆ. ಅದಕ್ಕಿಂತ ಸ್ವಲ್ಪ ಕ್ವಾಲಿಟಿ ಬೇಕಂದ್ರೆ ಅಪೆಕ್ಸ್ ಐತೆ. ಅಪೆಕ್ಸಿನ ಇದು ಐದು ವರ್ಷ ವಾರಂಟಿ, ಏಳು ವರ್ಷ ವಾರಂಟಿ ಇರೋದು ಅಲ್ಟಿಮಾ ಐತೆ. ಅಲ್ಟಿಮಾಕ್ಕೆ ನಿಮಗೆ ವಾಟರ್ ಪ್ರೂಫ್ ವಾರಂಟಿ ಎಲ್ಲ ಬೇಕಂದ್ರೆ ನಿಮಗೆ ಅಲ್ಟಿಮಾ ಪ್ರೊಟೆಕ್ಟ್ ಸಿಗುತ್ತೆ. ಅದು ಹತ್ತು ವರ್ಷ ವಾರಂಟಿ ಸಿಗುತ್ತೆ ನಿಮಗೆ. ವಾಟರ್ ಪ್ರೂಫ್ ವಾರಂಟಿ ಇಲ್ಲೇ ಕೊಟ್ಟವ್ರು ನೋಡಿ. ಅದಕ್ಕೆ ಇದು ಕ್ವಾಲಿಟಿ ಬೇಕಂದ್ರೆ ನಿಮಗೆ ಡ್ಯೂರೋಲೈಫ್ ಸಿಗುತ್ತೆ. ಹದಿನೈದು ವರ್ಷ ವಾಟರ್ ಪ್ರೂಫ್ ಇಟ್ಟು ಕಲರ್ ಶೇಡ್ ಕೊಡುತ್ತೆ. ನಾವು ಏನು ಹೇಳಲ್ಲ, ಅಂಗಡಿಯವರು ಏನು ವಾರಂಟಿ ಇದು ಕೊಡ್ತಲ್ಲ ಅಂತ ಇಲ್ಲ, ಏಷ್ಯನ್ ಪೇಂಟಿಂದ ಕೊಟ್ಟವ್ರೆ. ಇಲ್ಲೇ ಮೆನ್ಷನ್ ಮಾಡೋ ಹದಿನೈದು ವರ್ಷ ವಾರಂಟಿ ಅಂತ. ಇದು ಔಟ್ ಸೈಡ್ ಆಯಿತು. ಅದು ಬಿಟ್ಟು ನಿಮಗೆ ಇಂಟ್ರಲ್ ಬೇಕಂದ್ರೆ ಬಾಡಿಗೆ ಮನೆಗೆಲ್ಲ ಹೊಡಿತೀರಿ ಅಂದ್ರೆ ಕಮ್ಮಿ ರೇಟ್ನಲ್ಲಿ ಬೇಕಂದ್ರೆ ಟ್ರ್ಯಾಕ್ಟರ್ ಮೋಷನ್ ಸಿಗುತ್ತೆ ನಿಮಗೆ. ಬಾಡಿಗೆ ಮನೆಗೆ ಎಲ್ಲ ಯೂಸ್ ಆಗುತ್ತೆ ಇದು. ಅದಕ್ಕಿಂತ ಸ್ವಂತ ಮನೆಗೆ ಸ್ವಲ್ಪ ಕಮ್ಮಿ ಬಜೆಟ್ನಲ್ಲಿ ಐತೆ ಅಂದರೆ ಪ್ರೀಮಿಯಂ ಯೂಸ್ ಮಾಡ್ಬೋದು. ಪ್ರೀಮಿಯಮ್ಕಿಂತ ಸ್ವಲ್ಪ ಲಕ್ಸುರಿ ಮಿಷನ್, ಮಕ್ಕಳು ಎಲ್ಲ ಗಲೀಜೆಲ್ಲ ಮಾಡ್ತಾರೆ ಗೋಡೆಗೆ, ಅದೆಲ್ಲ ಕ್ಲೀನ್ ನೀರಿಂದ ಕ್ಲೀನ್ ಮಾಡ್ಬೇಕಂದ್ರೆ ಅದು ಐಟಮ್ ಸಿಗುತ್ತೆ ನಮ್ಮ ಹತ್ರ. ಅದು ಬಂದು ಐಟಮ್ ಬಂದು ರಾಯಲು. ರಾಯಲ್ ಅಂದರೆ ನಿಮ್ಗೆ ಗಲೀಜು ಎಷ್ಟಾಗುತ್ತೆ ನೀರಿಂದ ಕ್ಲೀನ್ ಮಾಡ್ಬೋದು ಗೋಡೆ, ಇದು ಸಿಗುತ್ತೆ. ಅದಕ್ಕಿಂತ ಸ್ವಲ್ಪ ಸ್ಮೆಲ್ ಎಲ್ಲ ಡಸ್ಟ್ ಎಲ್ಲ ಪ್ರೂಫ್ ಇರಲಿ, ಚೆನ್ನಾಗಿದೆ ಗೋಡೆ ಅಂದರೆ ನಿಮಗೆ ರಾಯಲ್ ಗ್ರಿಡ್ ಅಂತ ಸಿಗುತ್ತೆ ನಿಮಗೆ. ಅದರಲ್ಲಿ ಏಷ್ಯನ್ ಪೇಂಟ್ಸಲ್ಲಿ ಎಲ್ಲ ಐಟಮ್ ಏಷ್ಯನ್ ಪೇಂಟ್ ಸಿಗುತ್ತೆ ನಿಮಗೆ. ಆಮೇಲೆ ಪಟ್ಟಿನಲ್ಲಿ ನಿಮಗೆ ಬಿರ್ಲಾ ಪಟ್ಟಿನೂ ಸಿಗುತ್ತೆ, ಏಷ್ಯನ್ ಪಟ್ಟಿನೂ ಸಿಗುತ್ತೆ, ಮತ್ತು ಜೆ ಕೆ ಪಟ್ಟಿ ಬೇಕಂದ್ರೆ ಅದು ಸಿಗುತ್ತೆ. ಅದ್ರಲ್ಲಿ ನಿಮಗೆ ಶಿನ್ ಪಾಲಿಶ್ ಡೋರ್ಗಳ ಪಾಲಿಶ್ ಮಾಡ್ತೀರಾ ಅಂದರೆ ಶಿನ್ಲ್ಯಾಕ್ ಐಟಮ್ಸ್ ಸಿಗುತ್ತೆ ನಿಮಗೆ. ಶಿನ್ಲ್ಯಾಕ್ ಅವೈಲೇಬಲ್ ಐತೆ. ಏಷ್ಯನ್ನಲ್ಲಿ ಪಿ ಯು ಐಟಮ್ ಸಿಗುತ್ತೆ ನಿಮಗೆ. ಸ್ಪ್ರೇ ಪೇಂಟ್ ಅಂತ ಹೇಳಿ ಪಿ ಯು ಇದು ಪಾಲಿಶು, ಅದರಲ್ಲಿ ಪಿ ಯು ಎಕ್ಸೆಲ್ ಗ್ಲೋಸಿ ಎಲ್ಲ ಸಿಗುತ್ತೆ ನಿಮಗೆ. ಇಂಟ್ರಲ್ಲು ಔಟ್ ಸೈಡು ಸಿಗುತ್ತೆ. ಅದು ಬಿಟ್ಟು ನಿಮಗೆ ಏನ ಹಾಂ, ಕಂಪ್ಯೂಟರ್ ಕಲರ್ ನಾವೇ ಮಾಡ್ಕೋತೀವಿ.
ಕಂಪ್ಯೂಟರ್ ಇದೆಲ್ಲ ನೀವೇ ಮಾಡ್ತೀರಾ?
ನಿಮ್ಗೆ ಯಾವ ಕಲರ್ ಬೇಕಂದ್ರೆ ಅದು ತೌಸಂಡ್ ಕಲರ್ ಯಾವುದು ಕಲರ್ ರೀ ಅದು ಆಗಲ್ಲ ಅಂತ ಇಲ್ಲ, ಎಲ್ಲ ಕಲರ್ ಮಾಡ್ಕೊಂಡು ಕೊಡ್ತೀವಿ. ಆಮೇಲೆ ಅಲ್ಲಿ ಪ್ಲಂಬಿಂಗ್ ಐಟಮ್ಸ್ ಸಿಗುತ್ತೆ ನಿಮಗೆ, ಆಶೀರ್ವಾದ ಮತ್ತು ಸುಪ್ರೀಂ ಸಿಗುತ್ತೆ.
ಹ್ಞೂ,
ನಲ್ಲಿ ಫಿಟ್ಟಿಂಗ್ಸ್ ಬೇಕಂದ್ರೆ ಬಾತ್ರೂಮ್ಗೆ ವಾಲ್ಮೆಸರ್ ಅದೆಲ್ಲ ಬೇಕಂದ್ರೆ ಇ ಎಸ್ ಎಸ್ ಮತ್ತು ಇಂಡ್ವೇರ್ ಸಿಗುತ್ತೆ. ವಾಟರ್ ಪ್ರೂಫ್ ನಿಮಗೆ ಪ್ರೈಮರ್ ಔಟ್ ಸೈಡ್ ಎಂಟು ವರ್ಷ, ಮೋಡ್ ಹೊಡಿಯೋಕೆಂದ್ರೆ ಹತ್ತು ವರ್ಷನೂ ಸಿಗುತ್ತೆ. ಹತ್ತು ವರ್ಷದ ಇಲ್ಲ ಇದನ್ನ. ಇದು ವಾಟರ್ ಪ್ರೂಫ್ ವಾರಂಟಿ ಹತ್ತು ವರ್ಷ ವಾರಂಟಿ ಇರ್ತದೆ ನಿಮಗೆ.
ಹೌದು.
ಹತ್ತು ವರ್ಷ ಮೋಡ್ಗೆ ಹೊಡಿಬೇಕಂದ್ರೆ ಹತ್ತು ವರ್ಷ ವಾರಂಟಿ ಸಿಗ್ತದೆ ನಿಮ್ಗೆ. ಇಂಟ್ರಲ್ಲೂ ಬೇಕಂದ್ರೆ ಡ್ಯಾಮ್ ಶೀಟ್ ಪಾಚಕ್ ಆಗ್ತದೆ ಅಂತ ಹೇಳ್ತಾರಲ್ಲ, ನೀರು ಕೇಳ್ದೆ ಕೇಳ್ದೆ, ಅದು ಇಂಟ್ರಲ್ ಬೇಕಂದ್ರೆ ನಿಮಗೆ ಪ್ರೈಮರ್ಗಳು ಸಿಗುತ್ತೆ. ಆಮೇಲೆ ನಲ್ಲಿ ಫಿಟ್ಟಿಂಗ್ಸ್ ಸಿಗುತ್ತೆ ನೋಡಿ. ಆಮೇಲೆ ಸಂಪಿಗೆಲ್ಲ ಟ್ಯಾಂಕು ಸಿಗುತ್ತೆ, ಟ್ಯಾಂಕ್ ಬಿಟ್ಟು ಮೋಟರು ಸಿಗುತ್ತೆ, ಟ್ಯಾಂಕ್ಗಳು ಸಿಗುತ್ತೆ, ನಂತರ ಪೈಪ್ಗಳು ಸಿಗ್ತವೆ, ಮತ್ತೆ ಮೋಟರ್ಗಳು ಸಿಗುತ್ತೆ, ಕಿರ್ಲೋಸ್ಕರ್ ಮೋಟರ್ ಸಿಗುತ್ತೆ ಅಲ್ಲಿ ಮೇಲ್ಗಡೆ ಐತೆ. ಆಮೇಲೆ ನಲ್ಲಿ ಎಲ್ಲ ಗಾರ್ಡನ್ ಪೈಪ್ ಪೈಪ್ಗಳು ಸಿಗುತ್ತೆ ನಿಮಗೆ. ವೆಕ್ಟಸ್, ಇದು ವಾಟರ್ ಟೆಕ್, ಸುಪ್ರೀಮು, ರೌಂಡ್ ಪೈಪ್ಗಳು ಎಲ್ಲ ಸಿಗುತ್ತೆ.